ಹಸ್ಗುಳ ಏನು ಹೇಳಿದ್ರ?
ಹೌದು. ಅರವತ್ತೈದು.
ಹಸು ಕರ ಸೇರ?
ಹಾಂ.
ಎಂಥ ಕರ?
ಹೋರಿ.
ವರಿ ಕರ. ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ.
ಹಾಂ ಹಾಂ. ಅಲ್ಲೋ?
ಆರಲ್ಲೂ ಕಡಿಯಲ್ಲ.
ಯಾರಲ್ಲೂ ಕಡೆಯಲ್ಲಾಗವ. ಯಾವೂರು?
ಚೋಳಂಬಳ್ಳಿ ಹಟ್ಟಿ.
ಚೋಳಂಬಳ್ಳಿ ಹಟ್ಟಿ. ನಿಮ್ಮ ಹೆಸರು?
ಹನುಮಯ್ಯ.
ಹನುಮಯ್ಯಾರ್. ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
ತೊಂಬತ್ಮೂರು.
ತೊಂಬತ್ಮೂರು ಸಾವಿರ. ವರಿಗಳ?
ಹಾಂ, ಓರ್ಗಳು.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಯಾವೂರು?
ವಿರೂಪಾಪುರ ಸುಗ್ನಳ್ಳಿ ಹತ್ರ.
ಸುಗ್ನಳ್ಳಿ ವಿರೂಪಾಪುರ.
ಹ್ಞೂ.
ಹಾಂ ಹಾಂ. ನಿಮ್ಮ ಹೆಸರು?
ಸತೀಶ್.
ಸತೀಶ್. ಫೋನ್ ನಂಬರ್ ಆಯ್ತಾ?
ಆಯ್ತು.
ಹೇಳಿ.
Nine double six three zero double six one seven four.
ಹಾಂ ಹಾಂ ಹಾಂ. ಅಣ್ಣ ಯಾವೂರಿಂದ ಬಂದಿದ್ದೀರಾ?
ನಾವು ಎಡೆ ಮೈಸೂರು ಕೊಡ್ರಿ.
ಎಡೆ ಮೈಸಂದ್ರ. ಏನು ಹೇಳಿದ್ರ ವ್ಯಾಪಾರ?
ಒಂದು ನಲವತ್ತು.
ಒಂದು ನಲ್ವತ್ತು. ಅಲ್ಲೋ?
ಎರಡಲ್ಲು.
ಎರಡಲ್ಲ ಆಯ್ತು. ಆರಾಮ ಮಾಡವೆ.
ಓ,
ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಪ್ಪ.
ಚಂದ್ರಪ್ಪರು, ಎಡೆ ಮೈಸಂದ್ರ.
ತೊಂಬತ್ಮೂರು ಹೇಳಿದೆ.
ಅಣ್ಣ ಏನು ಹೇಳ್ತೀರ ವ್ಯಾಪಾರ?
ಹಾಂ, ಐವತ್ತೈದು.
ವ್ಯಾಪಾರ ಐವತ್ತೈದು ಸಾವಿರ. ವರಿಕರುಗಳ?
ಹಾಂ, ವರ್ಕರ್ಗಳು.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಇಲ್ಲ.
ಯಾವೂರು?
ಸಾಸ್ಲು.
ಸಾಸ್ಲು. ಕರಿಗೆ ಏನು ಹೇಳಿದ್ರ? ಹದಿನೆಂಟು ಸಾವಿರ. ವರಿಕರನ? ಯಾವೂರು?
ಅಣ್ಣ, ಇಲ್ಲೇ ಚಿಕ್ಕನೂರು.
ಚಿಕ್ಕುನ್ನಾಲ.
ಇವ್ರೇ ಇವರೇ ಓನರು.
ಯಜಮಾನ್ ಹಸನ ಏನು ಹೇಳಿದ್ರ?
ನಲವತ್ತೆಂಟು.
ನಲವತ್ತೆಂಟು ಸಾವಿರ. ಕರು ಸೇರ ಅದೊಂದೇ?
ಹಾಂ, ಅದೊಂದೇ.
ಅವ್ರದ್ದು ಬೇರೆನಾ?
ಹಾಂ, ಅವ್ರದ್ದು ಬೇರೆ.
ನಲವತ್ತೆಂಟು ಸಾವಿರ. ಯಾವೂರು?
ಹೂವಿನ ಕಟ್ಟೆ ಸ್ವಾಮಿ.
ಹೂವಿನ ಕಟ್ಟೆ. ತುಂಬ ಆಯ್ತಾ? ಹಾಂ ಹಾಂ. ಎಷ್ಟನೇ ಸಲ?
ಇಲ್ಲಿ ಸಂತೆ ಕಾಣುದು ನಾವು.
ಸಂತಕ್ಕೆ ತಗೊಂಡಿದ್ರಾ? ಹಾಂ ಹಾಂ. ಯಜಮಾನ ಕರಿಗೆ ಏನು ಹೇಳಿದ್ರ?
ಅದನ್ನು ತಗೊಂಡಿದ್ವಿ ಸ್ವಾಮಿ, ಅದು ತಗೊಂಡ್ವಿ ಅದನ್ನು.
ಇದು ತಗೊಂಡಿದ್ರಾ?
ಹಾಂ,
ಹಾಂ ಹಾಂ.
ಎಲ್ಲ ಕಾಣ್ ಕಟ್ಟಿರೋ.
ಅವನು ಅಡಿರಿ ಫೋಟೋವ.
ಏನ್ ಬೇಡ,
ಏ ಯೂಟ್ಯೂಬ್ ಅಲ್ಲಿ ಬರ್ತದೆ.
ಬ್ಯಾಡ ಬಾರಣ. ಅಯ್ಯೋ, ಯಾವ ಟ್ಯೂಬಲ್ ಬಂದ್ರೇನು
ಸರ್ ಏನು ಹೇಳಿದ್ರ?
ಸರ್? ಅರವತ್ತೆಂಟು ಹೇಳ್ತೀನಿ.
ಅರವತ್ತೆಂಟು ಸಾವಿರನಾ?
ಹಾ, ಕಡ್ಸು.
ವರಿನ ಹಸ್ಕೊಳ ಕಟ್ಸು, ಇನ್ನೂ ಅಲ್ಲಾಗಿಲ್ಲ.
ಹಾ, ಅಲ್ಲಾಗಿಲ್ಲ.
ಯಾವೂರು?
ಬೊಮ್ಮೆನಹಳ್ಳಿ.
ಬೊಮ್ಮೇನಹಳ್ಳಿ.
ಹಾ,
ಎಮ್ಮೆ ಕರಿಗೆ ಏನು ಹೇಳಿದ್ರ?
ಎಮ್ಮೆ ಕರಿಗೆ ಎಂಟು ಸಾವಿರ ಹೇಳ್ತೀವಿ.
ಎಂಟು ಸಾವಿರ. ಅವಕ್ಕೇನು ಹೇಳಿದ್ರ?
ಅದಕ್ಕೆ ಹತ್ತು ಹದಿನೈದು ಸಾವಿರ.
ಅದು ಕರ ನಿಮ್ದಾ? ಹದಿನೈದು ಸಾವಿರ ಕರ. ವರಿ ಕರನಾ?
ಹಾ, ಎಲ್ಲ ಹೆಣ್ಗರ.
ಹೆಣ್ಗರು ಕಟ್ಸು. ಅಣ್ಣ ಏನು ಹೇಳಿದ್ದೆ ವರಿಗೆ?
ಐವತ್ತೆಂಟು ಹೇಳ್ತೀನಿ.
ಐವತ್ತೆಂಟು ಸಾವಿರ. ಅಲ್ಲ ಆಯ್ತಾ?
ಹ್ಞೂ, ಎರಡಲ್ಲಾಗೈತೆ.
ಎರಡಲ್ಲ ಆಯ್ತು. ಯಾವೂರು?
ಸಾಗ್ಯಾರ.
ಸಾಗ್ಯರೆ.
ಹೌ ಯಾಕಲ್ಲ
ಅಣ್ಣ ಏನು ಹೇಳಿದ್ದೆ ವರಿಗೆ?
ಹಸ್ಕೊಳ ತೊಂಬತ್ತೈದು ಹೇಳ್ತೀನಿ.
ಹಸ್ಗಳ ಹಸ್ ಕಟ್ಸ ಹಸುಗಳು ತೊಂಬತ್ತೈದು ಸಾವಿರನಾ?
ಹ್ಞೂ,
ಅಲ್ಲೋ
ನಾಲ್ಕಲ್ಲು.
ನಾಲ್ಕಲ್ಲ ಆಯ್ತು. ಯಾವೂರು?
ಸಾಗ್ಯಾರ.
ಚಿಕ್ಕಸಾಗೆರೆ
ಚಿಕ್ ಚಿಕ್ಕಸಾಗ್ಯರೆ. ಹಾಂ ಹಾಂ. ನಿಮ್ಮ ಹೆಸರು?
ಮೀಡಿಯಾದವರು. ಹಾಂ, ನಾಗರಾಜು.
ನಿಮ್ಮ ಹೆಸರು? ನಾಗರಾಜ್. ತೊಂಬತ್ತೈದು ಸಾವಿರ. ನಿಮ್ಮವರಣ್ಣ?
ಏನು ಸಾವುಕಾರರು
ಹಾಂ, ಯಾವಾಗ ಬನ್ರಿ?
ಬೆಳಗ್ಗೆ ಮಾತಾಡು.
ಹಾಂ, ವರಿ ಹಾಕಿದ್ರೆ ಎಷ್ಟೊತ್ತೆ ಹಾಕಿದ್ರ?
ಇಡೀ ಕರ್ನಾಟಕದಲ್ಲಿ ನಾಲ್ಕು ಸತಿ.
ಇವೇ ನಿಮ್ಮವ?
ಹಾಂ, ಒಂದೂವರೆ.
ಏನು ಹೇಳಿದ್ರ? ಒಂದೂವರೆ ಲಕ್ಷ ವರಿಗಳ?
ಹಾಂ, ಕರ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ, ಚೆನ್ನಾಗವೆ.
ಇಲ್ಲ. ಹಾಂ
ಇವು ನಿಮ್ಮವ?
ಹಾಂ, ಅವು ನನ್ನವೇ.
ಇವಕ್ಕೇನು ಹೇಳಿದ್ರ?
ಅವಕ ಒಂದು ನಲ್ವತ್ತು.
ಹಾಂ, ಒಂದು ನಲ್ವತ್ತು. ಅಲ್ಲೋ ಅಲ್ಲಲ್ಲೋ
ಹಾಂ, ಅಲ್ಲ ಅಲ್ಲೂ ಎರಡೆರಡಲ್ಲು.
ಎರಡಲ್ಲ ಆರಂಭ ಮಾಡ್ಯಾವೆ.
ಹಾಂ ಹಾಂ, ಮಾಡವೆ.
ಅವು ನಿಮ್ಮವ?
ಹಾಂ, ಇವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
ಅವಕ ಅವು ಒಂದು ತೊಂಬತ್ತು.
ಹಾಂ, ಒಂದು ತೊಂಬತ್ತು. ಅಲ್ಲೋ ಎರಡಲ್ಲ ಆಯ್ತು.
ಹ್ಞೂ, ಅಲ್ಲ ಎರಡಲ್ಲು.
ಯಾವೂರು?
ಅದರಲ್ಲಿ ರಾಜಣ್ಣ, ಗುಬ್ಬಿ ತಾಲೂಕು.
ಕವೇರಹಳ್ಳಿ ಯಾವ ತಾಲೂಕು? ಗುಬ್ಬಿ ತಾಲೂಕು ಕವೇರಹಳ್ಳಿ ರಾಜಣ್ಣರು.
ಹಾಂ.
ಜಾತ್ರೆಗಳು ಮಾಡಲಿಲ್ವಾ?
ಮಾಡಿದ್ರಿ ಮೊನ್ನೆ ತಮಿಳಿ ಗುಟ್ಟೆ ಎಲ್ಲ ಒಂದು ಒಂದು ಐದು ಜೊತೆ ಮಾರ್ಕೊಂಬಂದೆ.
ಯಾವ್ಯಾವ ಜಾತ್ರೆ? ಹಾಂ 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 ಗುಟ್ಟಾಗ?
ಹ್ಞೂ.
ಹಾಂ ಹಾಂ ಗುಟ್ಟಾಗ ನಾನು ಬಂದಿದ್ನಲ್ಲ.
ಹಾಂ,
ಹಾಂ
ಎತ್ತಲ್ಲಿ ಫೋಟೋ ಹೊಡೆದ್ವಲ್ಲ ಹೆಣ್ಮಕ್ಳು ಎಲ್ಲ ನಿಂತ್ಕೊಂಡು.
ಹಾಂ ಹಾಂ ನಿಮ್ಮ ಫೋನ್ ನಂಬರ್ ಐತಾ?
ಹಾಂ, ನಮ್ಮ ನಮ್ಮ ಹುಡುಗ ಬರ್ಬೇಕು ಹೇಳ್ತೀನಿ.
ಫೋನ್ ಫೋನ್ ನಂಬರು? ಹ್ಞೂ ಸರಿ.
ಹಾಂ.
ಏಯ್ ಹಾ ಇಲ್ಲ, ಪೇಷಂಟ್ ಆಗೋದ್ರಲ್ಲ ಅವಯ್ಯ.
ಅಣ್ಣ ಏನು ಹೇಳಿದ್ರ?
ಒಂದು ಅರವತ್ತೈದು ಹೇಳಿದ್ರಣ್ಣ,
ಒಂದು ಅರವತ್ತೈದು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಒಂದು ಅರವತ್ತೈದು ಹೇಳ್ತಾ ಇದ್ರ. ಯಾವೂರು?
ಕುಣಿಗಲ್
ಕುಣಿಗಲ್. ಹಾಂ ಹಾಂ ಆರಾಮ ಮಾಡೇವೆ.
ಮಾಡೋವಿ
ನಿಮ್ಮ ಹೆಸರು?
ಸುರೇಶ್. ಏಯ್
ಕರೆ ನಿಮ್ದಾ? ಏನು ಹೇಳಿದ್ರ?
ಅಲ್ಲಾಗಿಲ್ಲ.
ನಲ್ವತ್ತ್ಮೂರು ಸಾವಿರ. ಯಾವೂರು?
ಇಲ್ಲೇ ಸಿರವಾರ.
ಶಿರ್ವಾರ. ನಿಮ್ಮ ಹೆಸರು?
ನನ್ನ ಹೆಸರು ಚಿಕ್ಕನ್ ಸ್ವಾಮಿ.
ಚಿಕ್ಕಣ್ಣ ಸ್ವಾಮಿ.
ವಾರೇಕರ.
ನಿಮ್ಮವ
ನಮ್ಮಣ್ಣ
ಏನು ಹೇಳಿದ್ರ?
ಅವಕ್ಕೆ ಒಂದು ಐವತ್ತೈದು.
ಒಂದು ಐವತ್ತೈದು. ಇನ್ನೂ ಅಲ್ಲಾಗಿಲ್ಲ.
ಕರಿ ಬಾಬಾ ಇಲ್ಲಿ.
ಅಣ್ಣ ಏನು ಹೇಳಿದ್ರ ಅವರಿಗೆ?
ಎರಡೂವರೆ.
ಎರಡೂವರೆ ಲಕ್ಷ. ಅಲ್ಲೋ
ಎರಡಲ್ಲು.
ಎರಡಲ್ಲ ಆಯ್ತು, ಎರಡೂವರೆ ಲಕ್ಷ. ಯಾವೂರು?
ಕಡಬ.
ಕಡ್ಬ. ಕಡ್ಬ ಹತ್ರ?
ಕಡಬನೆ.
ಕಡ್ಬ. ಹಾಂ ಹಾಂ ನಿಮ್ಮ ಹೆಸರು?
ಎರಡು ಸ್ವಾಮಿ.
ಎಲ್ಲ ಇರೋದ್ರ ಬರ್ತಾನೆ ಈಗ.
ಬಂದ್ಬಿಡ್ತಿಲ್ಲಪ್ಪ ನೀನು.
ಅಣ್ಣ ಅದಕ್ಕೇನು ಹೇಳಿದ್ರ ಅವರಿಗೆ?
ಐವತ್ತೈದು ಹೇಳ್ತೀನಿ ಅಣ್ಣ.
ಐವತ್ತೈದು ಸಾವಿರಣ್ಣ.
ಹ್ಞೂ,
ಟಿವಿ ನಿಂಗೆ ಹಾಕ್ತೀರೇನ್ರಿ?
ಇನ್ನೂ ಅಲ್ಲಾಗಿಲ್ಲ.
ಎರಡೆಲ್ಲ ಆಗ್ಯದ.
ಎರಡಲ್ಲ ಆಯ್ತಾ? ಐವತ್ತೈದು ಸಾವಿರ. ಯಾವೂರು?
ಕೆಂಚನಹಳ್ಳಿ.
ಎಷ್ಟು ಸಾಯ್ತಾನ ಅವನಿಗೆ. ಹೋದ ಕಾರಣ ಮನೆಯಲ್ಲೇ ಇರಲ್ಲ. ಯಾರ ತೊಂಬತ್ತು ಹೇಳ್ತೀನಿ. ಹಾ ಇದೆಲ್ಲ ಏನ್ ನೋಡು ಬಾಯ್ಲಿ.
ಯಜಮಾನ ಬಿದ್ದವ್ರೇನ ಇದು ನಿಮ್ದ?
ಹಾ ಹಾ
ಏನು ಹೇಳಿದ್ರು ವ್ಯಾಪಾರ?
ತೊಂಬತ್ತು ಹೇಳ್ತಾ ಇದ್ದೀನಿ.
ತೊಂಬತ್ತು ಸಾವಿರ. ಯಾವೂರು?
ರಾಜಾಪುರ,
ರಾಜಾಪುರ. ಯಾವ ತಾಲೂಕು?
ತುಮಕೂರು ತಾಲೂಕು, ಹೆಬ್ಬೂರು ಹೋಬಳಿ.
ತುಮಕೂರು ತಾಲೂಕು ರಾಜಾಪುರ, ಹೆಬ್ಬೂರು ಹೋಬಳಿ ರಾಜಾಪುರ.
ಹಾ ಹಾ
ತೊಂಬತ್ತು ಸಾವಿರ ಹೇಳ್ತಿದ್ರಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಬರ್ಲಿ ನೋಡೋಣ.
ಬಂದಾಗ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾ ಹಾ ಆಲೆ ಒಂದು ಹತ್ತು ಹನ್ನೆರಡಕ್ಕೆ ಬಿಟ್ಟಿದ್ದೀವಿ.
ಹಸುಗಳಿಗೆ ಬಿಟ್ಟಿದ್ದೀರಾ? ಎಷ್ಟು ಹಸು ಬಿಟ್ಟಿದ್ದೀರಾ? ಹತ್ತು ಹನ್ನೆರಡಕ್ಕೆ ಬಿಟ್ಟಿದ್ದೀರಾ? ಒಂದು ಹಸಿಗೆ ಏನು ಚಾರ್ಜ್ ಮಾಡಿದಿರಾ?
ಐನೂರು.
ಐನೂರು ರೂಪಾಯಿ.
ಹಾಂ
ಇದನ್ನ ಎಲ್ಲಿ ತಂದಿದ್ರಿ?
ಎಲ್ಲ ಹಳ್ಳಿಲಿ ತಗೊಂಬಂದು ಇದು ಹ್ಞೂ ಸಾಕಿರೋದು.
ಹಳ್ಳಿ ಮೇಲೆ ತಂದು ಸಾಕಿರೋದು. ಹಾಂ ಹಾಂ.
ಹ್ಞೂ ಹನುಮಂತಯ್ಯ ಅಂತ.
ನಿಮ್ಮ ಹೆಸರು? ಹನುಮಂತಯ್ಯ. ಫೋನ್ ನಂಬರ್ ಐತಾ?
ಇಲ್ಲ,
ಇಲ್ಲ. ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ನಾವು?
ಫೋನ್ ನಂಬರ್ ಇಲ್ಲ, ನಮ್ಮ ಹುಡುಗನ್ ತಗೋರಿ.
ಹಾಂ ಹಾಂ. ನೋಡಿ, ಓರಿಗೆ ತೊಂಬತ್ತು ಸಾವಿರ ಹೇಳ್ತಾವ್ರೆ, ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ.
ಹ್ಞೂ
ಬೀಜದವ್ರಿ ಇದು.
ಹ್ಞೂ
ಯಾರು ಬೇಕಾದರೆ ಅವ್ರದ್ದು ಫೋನ್ ನಂಬರ್ ಇಲ್ಲ, ಅವರು ಊರು ಹುಡ್ಕೊಂಡೋಗಿ ನೀವು ತಗೊಂಬದ್ ಬೇಕು ಅಂದರೆ.
ರಾಜಾಪುರ, ತುಮಕೂರು ತಾಲೂಕು, ಹೆಬ್ಬೂರು ಹೋಬಳಿ.
ರಾಜಾಪುರ, ಹೆಬ್ಬೂರು ಹೋಬಳಿ ಹತ್ರ ರಾಜಾಪುರ ಅಂತೇಳಿ
ಹಾಂ
ಕಾಂಟ್ಯಾಕ್ಟ್ ಮಾಡಿ ಯಾರ್ಯಾರಿಗೂ ಬೇಕು ಅಂದರೆ.
ಇದೆಲ್ಲ ಎಂತಕ್ಕೆ ಮಾಡ್ತೀರಾ ಯಜಮಾನ್ರೆ?
ಎರಡಲ್ಲ ಈಗ ಮರ ಇನ್ನೇನ್ ನೋಡ್ತೀನಿ ಇಡುತ್ತಗವ.
ನೋಡಕ್ಕೆ ಅವನು.
ಎಂಟುನೂರ ಇಕಣ್ಣ, ಎಂಟುನೂರ ಇಕಣ್ಣ ನಡಿ, ಅದೇನು ಭಂಗ ಮಾಡಿ.
ಇನ್ನು ದೊಡ್ಡ.